ಹಾಯ್ ಹಲೋ ಗೈಸ್, ಎಲ್ಲರೂ ಹೇಗಿದ್ದೀರಾ? ನಾನು ಸೂಪರ್ ಆಗಿದ್ದೀನಿ. ಇವತ್ತಿನ ವಿಡಿಯೋ ಇವಾಗ ಶುರು. ನಾನು ನಿಮ್ಮ ganavi vijay ಒಂದೊಂದು ಲೈಕ್ ಮಾಡಿ ವಿಡಿಯೋನ ಫುಲ್ ನೋಡಿ, ಸ್ಕಿಪ್ ಮಾಡಲ್ಲ. ಇವತ್ತು ಚಿಕನ್ ಮಾಡ್ತಾ ಇದ್ವಿ ಗೈಸ್. ಊರಿಂದ ತಿನ್ಕೊಂಬಂದಿದ್ದು. ಅಲ್ಲಿದ್ದಾಗ ಎಷ್ಟೊಂದು ಇದ್ರೂ ತಿನ್ನಬೇಕು ಅನ್ಸಲ್ಲ, ಬೆಂಗಳೂರಿಗೆ ಬರ್ತಾರೆ ತಿನ್ನಬೇಕು ಅನಿಸುತ್ತೆ. ಅದಕ್ಕೋಸ್ಕರ ಚಿಕನ್ ಕಬಾಬ್ ಮತ್ತು ಚಿಕನ್ ಫ್ರೈ, ಚಿಕನ್ ಬಿರಿಯಾನಿ ಮೂರು ಕೂಡ ಮಾಡ್ತಾಯಿದ್ದೀನಿ. ನಮ್ಮ ಮಕ್ಕಳೆಲ್ಲ ಆಟ ಆಡ್ತಾಯಿದ್ದಾರೆ, ನಮ್ಮನವರು ವಿಡಿಯೋ ಮಾಡ್ತಾಯಿದ್ದಾರೆ. ಹೇಗಿದ್ದೀರಾ ರೀ ನೀವು? ಊರಿಂದ ಬಂದು ಆರಾಮಾಗಿದ್ದೀರಾ?
ನಾವಂತೂ ಸೂಪರ್ ಆಗಿದ್ದೀವಿ.
ಹೌದಾ?
ನೀವೆಲ್ಲ ಹೇಗಿದ್ದೀರಾ? ಕಮೆಂಟ್ ಹಾಕಿ.
ನಾವು ನಾನು ಸ್ವಲ್ಪ ಆರಾಮಾಗಿದ್ದೀನಿ ಗೈಸ್.
ನಿಮ್ಮ ಮಕ್ಕಳು?
ನಮ್ಮ ಮಕ್ಕಳು ಆರಾಮಾಗಿ, ಫುಲ್ ಆರಾಮಾಗವ್ರು ಅವರು.
ಹ್ಞೂ
ನಾನೊಬ್ಳು ಒಂಚೂರು ಆರಾಮ. ಆ ಬಸ್ಸಲ್ಲಿ ಬಂದಿದ್ದೆ, ಇನ್ನೂ ಹೋಗಿಲ್ಲ ಅಂತ ಇಲ್ಲ, ಅದಕ್ಕೋಸ್ಕರ ಒಂಚೂರು ಆರಾಮಾಗಿದ್ದೀನಿ.
ಪೂರ್ತಿ
ಅಪ್ಪನ ಬಂದಿದ್ದು, ಅಮ್ಮನ ಬಂದಿದ್ದು, ಅಣ್ಣ
ಯಾವಾಗ ಕಾರ್ ತಗೊಳ್ಳೋದು ಅಂತ ಯೋಚನೆ ಬಂದ್ಬಿಟ್ಟಿದೆ ನನಗೆ.
ಹ್ಞೂ
ಬಂದಿದ್ದು, ನಾನು ಬಂದಿದ್ದು.
ಕಾರ್ ತಗೊಳ್ಳೋದು ಹೋಗ್ಬೇಕು, ಇನ್ನೊಂದ್ಸಲಿ ಹೋಗ್ಬೇಕು ಅಂದ್ರೆ ಅಂತ.
ಸೊ ಇಲ್ಲಿ ಆಲ್ರೆಡಿ ಗ್ರೀನ್ ಕಲರಲ್ಲಿ ಚಿಕನ್ ಫ್ರೈ ರೆಡಿ ಮಾಡಿದ್ದಾರೆ.
ಆ
ಇವ್ರ ಮಗ ಗೈಸ್ ಬಾಲಲ್ಲಿ ಹೊಡೆದ.
ನಾನು ನಿಜ ಪಾಪು ಒದ್ದೆ ಕೊಟ್ಬಿಡ್ತೀನಿ ನೋಡು, ಗ್ಯಾರಂಟಿ ಒದ್ದೆ ಕೊಡ್ತೀನಿ ನಾನು.
ಊರಿಂದ ತಂದಿರೋದು ಗೈಸ್ ಇದು ಚಿಲ್ಲಿ ಪೌಡ್ರು. ಎಷ್ಟು ಖಾರ ಇದೆ ಅಂತೀರಾ? ಊರಲ್ಲಿ ಎರಡೇ ಎರಡು ಸ್ಪೂನ್ ಹಾಕಿ ಬಿರಿಯಾನಿ ಮಾಡಿದ್ದು, ಮಟನ್ ಬಿರಿಯಾನಿ. ಅದು ಬಾಯಲ್ಲಿ ಸಹ ನೀರು ಬರ್ತಿತ್ತು, ಜೆಲ್ಲು ಹಂಗೆ ಖಾರ ಮಾಡಿದ್ದು. ನಮ್ಮ ಫ್ಯಾಕ್ಟ್ರಿಲಿ ಕೊಟ್ಟಿದ್ರಲ್ಲ ಗೈಸ್, ಅದು ಇದು ಪಾತ್ರೆ ಬೋನಸ್ಗೆ ಅಂತ ಕೊಟ್ಟಿದ್ರಲ್ಲ, ಆ ಪಾತ್ರೆಯಲ್ಲಿ ಇವತ್ತ ಬೋಣಿ ಮಾಡ್ತಾ ಇದ್ದಾರೆ ನಾನ್ ವೆಜ್ ಮಾಡಿ. ಆಯ್ ಖುಷಿ, ನಿದ್ದೆ ಮಾಡ್ತಿದ್ದ ಗೈಸ್ ನಮ್ಮ ಖುಷಿ, ಇವಾಗ ತಾನೇ ಎದ್ದಿದ್ದಾನೆ. ಖುಷಿ ಇಲ್ಲಿ ನೋಡಿಲ್ಲ ನನ್ನ? ಹ್ಞೂ ಆಯ್ತು, ಇಲ್ಲಿ ನೋಡಿ ನನ್ನ ಬಾಯ್ಲಿ. ನಿಂಗೇನೋ ಕೊಡ್ತೀನಿ ಬಂದರೆ ಬಾಯ್ಲಿ ಖುಷಿ, ಏನೋ ಕೊಡ್ತೀನಿ, ಮುತ್ತು ಕೊಡ್ತೀನಿ ಬಾಯ್ಲಿ. ಖುಷಿ, ನಿಂಗೆ ಯಾರಿಷ್ಟ? ಅಪ್ಪನ ಅಮ್ಮನ?
ಯಾರಿಷ್ಟ?
ಅಮ್ಮ.
ಹಾಂ, ಅಮ್ಮ ಒದೆ ಕೊಟ್ಟೊಳ್ತಾನೆ. ಅಮ್ಮ ಸಂಜೆ ನಿಂಗೆ ಒದೆ ಕೊಟ್ಟೊಳ್ತಾನೆ.
ಒದೆ ಕೊಟ್ರು ಅಮ್ಮನೇ ಇಷ್ಟ ಅನ್ಬೇಕು ಮಂಗೆ.
ಹೌದಾ? ಹ್ಞೂ ಸರಿ ಆಯ್ತು ಮಗನೇ. ಅಮ್ಮ ಹೊಡೆದ್ರು ಅಮ್ಮನೇ ಬೇಕು ಅಂತೀಯಲ್ಲ?
ಅಮ್ಮ ಆಯ್ತಾ? ಅಮ್ಮ
ಹೋಗಲ್ಲ, ನೀನು ಅಮ್ಮನ ಮಾತೆ ಕೇಳಲ್ಲ, ನಿಂಗೆ ಅಮ್ಮ ಇಷ್ಟ ಅಂತೆ.
ಹ್ಞೂ, ಇಬ್ರು ಅಷ್ಟೇನೆ,
ಖುಷಿ ದಿವನ್ ಮಗ ಸಣ್ಣಗಾಯ್ತು, ಅಮ್ಮನ ಮಾತೆ ಕೇಳಲ್ಲ, ಅಮ್ಮನ ಮಾತು ಕೇಳಲ್ಲ, ಅಮ್ಮ ಬೇಕಂತೆ ಅವನಿಗೆ.
ಇಬ್ರು ಇಷ್ಟ ಇಲ್ಲ ನನಗೆ. ಹ್ಞೂ, ಇಲ್ಲಿ ನನಗೇನೆ ಬೈತಾರೆ ಮುದ್ದು.
ಹ್ಞೂ ಹೌದಾ?
ಹ್ಞೂ, ದೊಡ್ಡವ್ರು ಮಾತಾಡ್ತಾರಲ್ಲ ಹಂಗ್ ಬೈತಾರೆ ನಂಗೇನೆ, ಒಂಚೂರು ರೆಸ್ಪೆಕ್ಟ್ ಇಲ್ಲ.
ರೆಸ್ಪೆಕ್ಟೇ ಇಲ್ಲ ಅನ್ನಂಗಾರೆ ನಿಂಗೆ. ಹಾಂ, ಇವನು ನಿನಗೆ ಅಮ್ಮ
ಇವನು ಇಲ್ಲಿ ಇವನು ಡಿಶುಮ್ ಡಿಶುಮ್ ಅಂತ ಹೊಡಿಯೋದು ನನಗೆ ಬಂದ್ಬಿಟ್ಟು.
ಗುಡ್ ಗುಡ್ ಅಂತ.
ಹ್ಞೂ, ನೋವಾಗಲ್ವಾ?
ಬ್ಯಾ ಬ್ಯಾಡ್ ಬಾಯ್ಸ್ ನೀವು. ಗುಡ್ ಬಾಯ್ಸಾ ಬ್ಯಾಡ್ ಬಾಯ್ಸಾ?
ಇಬ್ರು ಬ್ಯಾಡ್ ಬಾಯ್ಸ್
ಇದು ಬೇಡ, ನಾನು
ಎರಡು ಅಂತೆ.
ನೀವು ಬೇಡ?
ಬೇಡ.
ಓಕೆ.
ಅಮ್ಮ ಬೇಡ,
ಬೇಡ ಬಿಡು, ನಂಗೂ ಬೇಡ.
ಅಪ್ಪ
ನಾನು ಅಪ್ಪ ಅಮ್ಮ ಗುಡ್ಡು.
ನೀನು ಬ್ಯಾಡು ಅಪ್ಪ ಅಮ್ಮ ಗುಡ್ಡ.
ಹ್ಞೂ, ಮತ್ತೆ ನಾವು ಯಾವಾಗ
ನೀನು ಗುಡ್ಡ ಆಗ್ಬೇಕು ಅಂದ್ರೆ ಏನು ಮಾಡಬೇಕು? ಗುಡ್.
ಹೇಳಿದ ಮಾತು ಕೇಳಬೇಕು. ಬರಿ ಅಂತ ಕೊಟ್ರೆ ಬರೀಲೆಲ್ಲ ಕೂತ್ಕೊಳ್ಳೋದಲ್ಲ. ಇಲ್ಲಿ ಹೆಂಗ್ ಗೊತ್ತಪ್ಪ, ಎಷ್ಟು ನಾಲ್ಕು ಗಂಟೆಯಿಂದ ಬರೆಯ ಕೊಟ್ಟಿದ್ದೀನಿ ನೋಡು, ಎಷ್ಟು ಜಾಸ್ತಿ ಬರ್ದಿದ್ದಾನೆ ಅಂತ ನೋಡು.
ಹ್ಞೂ
ಎಷ್ಟೊಂದು ಬರ್ದವನೆ ನೋಡು.
ಏನು ಮಗನೇ ಎಷ್ಟೊಂಥರ ಬರೆದ್ಬಿಟ್ಟಿದ್ಯಾ?
ನೋಡು ನೋಡು, ಎಷ್ಟೊಂದು ಪೇಜ್ ತುಂಬ ಬರ್ದಾಕವನೆ ಅಲ್ವಾ?
ಹ್ಞೂ ಇವಾಗ ಬರೀತಾನೆ ಕೊಡು.
ಎಷ್ಟೊಂದು ಬರ್ದಿದ್ಯಾ ದಿವಿ? ಏನಂತ ಹೇಳಿದ್ ನಾನು? ಎ ಬಿ ಸಿ ಡಿ ಬರ್ದಿ ನೀನು, ಖುಷಿ, ದಿವಿತ್, ವಿಜಯ್, ಗಾನವಿ ಅಂತ ಬರೀ ಅಂತ ತಾನೇ ಹೇಳಿದ್ದು. ಎಷ್ಟು ತಲೆ ಅಳ್ಸೋನೆ ನೋಡಿರಿ.
ಬಿಡು, ಅಲ್ಲಿ ಕೊಡು, ಬರೀತಾನೆ ಇವಾಗ.
ಸ್ಲೇಟಲ್ಲಾದ್ರೆ ಬರೀತಾನೆ, ಬುಕ್ಕಲ್ಲಾದ್ರೆ ಬರೀಕದ ಏನ್ ಗೊತ್ತಿಲ್ಲ.
ಹ್ಞೂ
ಬರೀ ಇವಾಗ ಬರ್ತಿ ತೋರ್ಸ್ಬೇಕು. ಏನಂತ ಗೊತ್ತಾ, ಅಪ್ಪ ಹೇಳಿದ್ರೆ ಮಾತ್ರ ನಾನು ಬರೆಯೋದು, ಇಲ್ಲಾಂದ್ರೆ ಬರೆಯಲ್ಲ ನಾನು ಅಂತಾನೆ.
ನಾನು ಮಧ್ಯಾಹ್ನ ಹೇಳೋ ಇದ್ದಾಗಿದ್ದಾನೆ ನಿನಗೆ ಬರಿ ಅಂತ.
ಅಲ್ಲ, ನಾನ್ ಅಪ್ಪ ನನಗ್ ಬೆಲೆನೇ ಇಲ್ವಾ?
ಹ್ಞೂ
ಅಪ್ಪ ಹೇಳಿದ್ರೆ ಬರ್ತೀನಿ, ಇಲ್ಲಾಂದ್ರೆ ಬರೆಯಲ್ಲ ಅಂತ ಹೇಳೋದು.
ಹ್ಞೂ ನೋಡ್ದೆ ಕಣಪ್ಪ, ಏನು ಇವಾಗ ತಗೊಂಡು ತಿನ್ನು
ಲಾಲಿಪಾಪ್ ಅದು.
ತಿನ್ನು. ಚಾಕ್ಲೇಟು ನೋಡಪ್ಪ, ಚಾಕ್ಲೇಟು ನೋಡಪ್ಪ ಅಂದರೆ ನಾನು ಏನು ಮಾಡೋಣ ನೋಡಿ. ಸೊ ಹಾಗೆ ಊರಿಂದ ಬರ್ತಾ ಗೈಸ್ ಧನಿಯಾ ಪೌಡರ್, ಚಿಲ್ಲಿ ಪೌಡರ್ ಎತ್ತಾಕೊಂಬಂದಿದ್ದೀವಿ. ಸಿಕ್ಕಾಪಟ್ಟೆ ಖಾರ ಆದರೆ ಅದು ನೋಡಿ ಗೈಸ್. ಊರಿಗೆ ಹೋಗ್ಬೇಕಾದ್ರೆ ತೊಗೊಂಡಿದ್ದು ಟೊಮೊಟೊ ಹಾಳಾಗಿದೆ ಇಲ್ಲ ಅಂತ ಚೆಕ್ ಮಾಡ್ತಾಯಿದ್ರೆ. ಸೊ ನಾವು ರೆಸಿಪಿ ಅಂತ ತೋರ್ಸೋಕೆ ಹೋಗ್ತಾಯಿಲ್ಲ ಗೈಸ್, ಯಾಕಪ್ಪ ಅಂದರೆ ನಾವು ಆಲ್ರೆಡಿ ತುಂಬ ಸಲ ತೋರಿಸ್ಬಿಟ್ಟಿದ್ದೀವಿ. ನಮ್ಮ ಮಕ್ಕಳಿಬ್ಬರು ಚೆನ್ನಾಗಿ ಓದ್ಕೋತಾ ಇದ್ದಾರೆ. ನನ್ನ ಮಗಂಗೆ ಬರ್ಕೊಟ್ಟಿದ್ದೀನಿ guys, I am the best ಅಂತ ಹೇಳ್ಕೊಳಪ್ಪ ಅಂತವ, ಅದನ್ನೇ ಬರೀತಾ ಇದ್ದಾನೆ. ಸೊ ನಮ್ಮ ನವಿಯವರಿಲ್ಲಿ ತಯಾರಿ ಮಾಡ್ತಾಯಿದ್ದಾರೆ. ನಾವು ಫ್ರೆಶ್ ಅಪ್ ಆಗಿ ಬಂದಿಲ್ಲ. ಈ ಹಾಲಿನ ಪಾತ್ರೆ ಈ ಥರ ಆಗದಲ್ಲೇ ಇರೋಕೆ ಏನಾರ ಸೊಲ್ಯೂಷನ್ ಇದ್ದರೆ ಕಮೆಂಟ್ ಹಾಕಿ.
ಕಡಿಮೆ ಉರಿಲಿ ಬೇಯಿಸಿ ಅಂದ್ರೆ ಗೈಸ್, ಕಡಿಮೆ ಉರಿಲಿ ಬೇಯಿಸಿದ್ರೆ ಅದು ಕಾಯೋದೇ ಇಲ್ಲ. ನಂಗೆ ಗಂಟೆ ಗಂಟೆ ಕಾಯಿಸ್ಬೇಕು ಅದು, ನನ್ಗೆ ಬೇಗ ಬೇಗ ಆಗ್ಬಿಡುತ್ತೆ.
ಅಲ್ಲ, ನಾನು ಅವ್ರ ಹತ್ರ ಏನಾರ ಸಜೆಷನ್ ಕೇಳ್ತಾ ಇದ್ದೀನಿ,
ಅವ್ರು ಹೇಳೋರು ತುಂಬ ಸರಿ, ಸುಮ್ ಕೂತ್ಕೋ.
ಏನು ಕಡಿಮೆ ಊರಲ್ಲಿ ಬೇಯಿಸಿ ಅಂತ. ನಾನು
ಆ ನೀ ಕೇಳಿದ್ರೆ ಕೇಳ್ಕೊಂಡು ಕೂತ್ಕೊಂಡ್ರೆ ಅವರು ತಿಂಗಳು
ನೋಡಿ ಗೈಸ್, ನಾನು ಕಮೆಂಟ್ ಓದ್ತೀನೋ ಬಿಡ್ತೀನೋ, ನಮ್ಮ ನವಿ ಮಾತ್ರ ಓದೇ ಓದ್ತಾರೆ ನಿಮ್ಮ ಕಮೆಂಟ್ಸ್ಗಳೆಲ್ಲ.
ಎಲ್ಲ ಕಮೆಂಟ್ಸ್ ಓದ್ತೀನಿ, ರಿಪ್ಲೈ ಕೊಟ್ಟಿರಲ್ಲ ಅಷ್ಟೇ.
ಹೌದಾ? Okay okay.
ಅದಕ್ಕೆ ಏನೋ ವಿಡಿಯೋಸ್ಗಳು ಯಾರು ನೋಡ್ತಾರೆ ಅನ್ಸುತ್ತೆ, ರಿಪ್ಲೈ ಕೊಡಲಿಲ್ಲ ಇರೋದಕ್ಕೆ.
ಹ್ಞೂ
ಫಸ್ಟ್ ರಿಪ್ಲೈ ಕೊಡ್ತಿದ್ದು ತಾನೇ, ನೀವು ಕೊಡ್ತಾ ಇಲ್ಲ, ಕೊಡಬೇಕು.
ಹ್ಞೂ ನಮ್ಮ ನವಿ ಕೊಡ್ತಾರೆ ಇನ್ಮೇಲೆ. ನವಿ, ನಮ್ಮ ಕಮೆಂಟ್ ಸೆಕ್ಷನ್ ಯಾಕೋ ಆಫ್ ಆಗ್ತಾ ಇರುತ್ತೆ ಗೊತ್ತಿಲ್ಲ. ಅದರಲ್ಲಿ ನಮ್ಮ ದಿವ್ಯ ಸಿಸ್ಟರ್ದಂತೂ ಕಮೆಂಟ್ಗಳು ತೋರ್ಸೋದಿಲ್ಲ, ಯಾಕೋ ಗೊತ್ತಿಲ್ಲ.
ನಾನು ಅನ್ಕೋತಿದ್ದೆ ಎಲ್ಲೋ ಅವ್ರ ಮನೆ ಕಡೆ ಬ್ಯುಸಿ ಇರ್ಬೇಕೇನೋ, ಅದಕ್ಕೆ ಕಮೆಂಟೇ ಮಾಡ್ತಾ ಇಲ್ಲ ಅವರು.
ಹಾಂ, ಇಲ್ಲ, ಕಮೆಂಟ್ ಮಾಡ್ತಾ ಇದ್ದಾರೆ, ನಮಗೆ ತೋರಿಸ್ತಾ ಇಲ್ಲ ಯಾಕೋ ಅದು. ನಾನು ಇವಾಗ ಚೆಕ್ ಮಾಡಿದೆ.
ನಾನು ದಿವ್ಯಾ ಸಿಸ್ಟರು, ಪೂಜಾ ಸಿಸ್ಟರ್ ಅವಾಗಲೇ ನಾವು ವ್ಲಾಗ್ ಸ್ಟಾರ್ಟ್ ಮಾಡಿದಾಗಿಂದನೂ ಅವರಿಬ್ರು ಮಾತ್ರ ಪಕ್ಕ ಮಾಡೇ ಮಾಡ್ತಾರೆ, ಒಂದು ಮೆಸೇಜ್ ಆದ್ರೆ ಮಾಡೇ ಮಾಡ್ತಾರೆ ಎಲ್ಲ ವಿಡಿಯೋಸ್ಗಳಿಗೂ.
ಹ್ಞೂ
ನಾನು ಅವಾಗ್ಲಿಂದನೂ ಯಾ ಮೆಸೇಜ್ಗಳು ಎಲ್ಲಾರ್ದು ನೋಡ್ತೀನಲ್ಲ, ಅವಾಗ್ಲಿಂದನೂ ಅವ್ರು ಮೆಸೇಜ್ ಮಾಡೋದ್ರಿಂದ ಓ ಯಾಕೆ ಮಾಡ್ತಾ ಇಲ್ಲ, ಅವ್ರ ಮನೆ ಕಡೆ ಏನಾದ್ರು ಪ್ರಾಬ್ಲಮ್ ಇರ್ಬೋದೇನೋ ಅಂತ ಅಂದ್ಕೊಂಡಿದ್ದೆ ನಾನು.
ಹ್ಞೂ
ಇವಾಗ ನೋಡಿದ್ರೆ ನೀವು ಹಿಂಗಂತ ಇದ್ದೀರಪ್ಪ.
ಇವತ್ತು ಅವ್ರ ಹಸ್ಬೆಂಡ್ ಬರ್ತಡೇ ಅಂತೆ. ಸೊ ಹ್ಯಾಪಿ ಬರ್ತಡೇ ಬ್ರದರ್. ಈ ವಿಡಿಯೋ ಏನಾರು ಸಿಸ್ಟರ್, ನೀವು ಈ ವಿಡಿಯೋ ನೋಡೇ ನೋಡ್ತೀರಾ.
ಹ್ಯಾಪಿ ಬರ್ತಡೇ ಅಣ್ಣ.
ಸೊ ನಿಮ್ಮ ಹಸ್ಬೆಂಡ್ಗೆ ನಮ್ಮ ಕಡೆಯಿಂದ ಹುಟ್ಟುಹಬ್ಬದ ಶುಭಾಶಯಗಳು. ಸೊ ಹ್ಯಾಪಿಯಾಗಿರಿ, ಇವತ್ತೆಲ್ಲ ಫುಲ್ ಡೇ ಖುಷಿ ಖುಷಿಯಿಂದ ಇರ್ತೀರಾ, ಚೆನ್ನಾಗಿ ಸೆಲೆಬ್ರೇಟ್ ಮಾಡಿರ್ತೀರ.
ಅವ್ರ ಹಸ್ಬೆಂಡನ್ನ ಈ ತಿಂಗಳಲ್ಲೇ ಬರ್ಡೇ, ನನ್ನ ಹಸ್ಬೆಂಡಲ್ಲೇ ಈ ತಿಂಗಳಲ್ಲೇ birthday.
Yes, so sweet. So biryani ready ಆಗ್ತಾ ಇದೆ.
ನಮ್ಮಲ್ಲಿ ಬಿರಿಯಾನಿ ಆಗ್ತಿದೆ, ಬನ್ನಿ ಸಿಸ್ಟರ್ ಕರ್ಕೊಬನ್ನಿ.
ಸಿಸ್ಟರ್ ಕರ್ಕೊಂಬನ್ನಿ ಊಟಕ್ಕೆ. ಸೇಮ್.
ಇಬ್ರು ಸೇಮು.
ಹ್ಞೂ ನಿಮ್ಮ
ಮುದ್ದು, ನಾನು ಚಿಕನ್ ಬಿರಿಯಾನಿ ಚಿಕನ್ ಫ್ರೈ ಮಾಡ್ತಾ ಇದ್ದೀನಿ, ನೀನು ಚಿಕನ್ ಕಬಾಬ್ ಮಾಡು.
ಓಕೆ ನೋಡಿ ಗೈಸ್, ವಿಡಿಯೋದಲ್ಲಿ ಒಪ್ಪಿಸ್ಕೊಂಬಿಟ್ಲು ಹೇಳ್ಬಿಟ್ಟು. ವಿಡಿಯೋ ಆದಮೇಲೆ ಹೇಳಿದರೆ ಹೋಗಲ್ಲೇ ಮಾಡ್ಕೊಳ್ಳಿ ಅಂತ ಹೇಳ್ತಿದ್ದೆ ನಾನು, ಪಕ್ಕಾ ಇದ್ದೇ ಮಾತು ಹೇಳಿರುವೆ.
ಅದಕ್ಕೆ ತಾನೇ ವಿಡಿಯೋ ಆನ್ ಮಾಡ್ಕೊ ಕಾಯ್ತಿದ್ದು.
ವಿಡಿಯೋದಲ್ಲೂ ಒಪ್ಪಿಸ್ಕೊಂಬಿಟ್ಲು ಗೈಸ್, ಮೋಸ ಇದು ಅಲ್ಲ ಮಕ್ಕಳ.
ಹಾಗೆ ಬರ್ತದೆ.
ನಾನು ಏನು ಬರ್ಕೊಟ್ಟಿದ್ದೆ ನಿನಗೆ?
ಇದು
ಹ್ಞೂ ಆಯಿತು ಬರಿ. ಏನದು
ಇದು
ಬರೆಯೋದು ಒಂದೇ ಗೈಸು, ಹೇಳಕ್ಕೆ ಬರಲ್ಲ. ಹಾಂ, ನೆಕ್ಸ್ಟ್ ಪದ ಬರಿ.
ಇದು ಗೊತ್ತೆ ಗೊತ್ತೆ
ಹ್ಞೂ, ಇದು ಗೊತ್ತಾಗುತ್ತಂತೆ.
ಹೇಳು ಮತ್ತೆ ಅದೇನದು?
ಹಾಂ, ನೆಕ್ಸ್ಟ್ ಪದ ಬರಿ.
ಗೊತ್ತಿಲ್ಲ.
ಹ್ಞೂ ಆಯ್ತು, ನೆಕ್ಸ್ಟ್ ಪದ ಬರಿ.
ಆಯಿ ಬರಲ್ಲ, ಎ ಬಿ ಸಿ ಡಿ ಬರುತ್ತೆ.
ಆ ಇದು
ಹಾಯ್
ಆಮೇಲೆ ಇನ್ನೊಂದು ಆ ಬರುತ್ತೆ ಬರೀ ಈಗ.
ಡೋಲ್ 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 ಆ
ಅದು ಕರೆಕ್ಟೇ ಮಗನೇ. ಆ ಆ ಈ
ಇ ತೆಗೆದು ನೋಡ ಅಣ್ಣ ಅಣ್ಣ
ಈ
ತೆಗೆದು
ಬರೆಯಕ್ಕೆ ಬರುತ್ತೆ ಗೈಸ್, ಹೇಳಕ್ಕೆ ಬರಲ್ಲ ಅವನಿಗೆ. ಉ
ಆಯಿ ಹೇಳಕ್ ಬರಲ್ಲ ರೀ, ಎ ಬಿ ಸಿ ಡಿ ಹೇಳ್ತಾನೆ.
ಎ ಬಿ ಸಿ ಡಿ ಹೇಳ್ತಾನೆ. ಎ ಬಿ ಸಿ ಡಿ ಇಷ್ಟು ದಿನ ಬೇಕಾ ಇವನು ಹೇಳಕ್ಕೆ? ಆರು ತಿಂಗಳಿಂದ ಕಲ್ಸಿದ್ವಿ ಗೈಸ್ ಇವನಿಗೆ ಎ ಬಿ ಸಿ ಡಿನ.
ಹೇಳಕ್ ಬರುತ್ತೆ ಗೈಸ್, ಬರೆಯಕ್ ಬರುತ್ತೆ, ಎಲ್ಲ ಬರುತ್ತೆ. ನಾಟಕ ಆಡ್ತಾನೆ ಅರ್ಧ, ಬರೆಯಲ್ಲ ಅನ್ನಂಗೆ ಎಲ್ಲ ಮಾಡ್ತಾನೆ ಪ್ರತಿಯೊಂದು.
ಹ್ಞೂ ಓ
ಇವಾಗ ಊರಿಗೆ ನಾವು ಮಿನಿಮಮ್ ಊರಿಗೆ
ಅದೇನಿಲ್ಲ, ಡಬ್ಲ್ಯೂ ಬರ್ದಂಗೆ ಬರ್ದೆ.
ಅಲ್ಲ ಗೈಸ್, ಊರಿಗೆ ನಮ್ಮ ಅಮ್ಮವರು ಹಬ್ಬ ಮಾಡಿದ್ರಲ್ಲ ಊರಲ್ಲಿ, ಅವಾಗ್ಲಿಂದ ಇಲ್ಲಿವರೆಗೂ ನಾವು ಹಾಗೆ ಒಂದು ತಿಂಗಳು ಆಯ್ತು ಅನ್ಸುತ್ತೆ.
ಹ್ಞೂ
ಆ ಹಬ್ಬ ಈ ಹಬ್ಬ ಬರ್ಸೇ ಇಲ್ಲ ಗೈಸ್.
ಹ್ಞೂ
ಊರಿಗೆಲ್ಲ ನೆನ್ಪು. ಮಕ್ಳು ಏನಂದ್ರೆ ಬರ್ಸಿ ತುಂಬಾ ಒಂದ್ ತಿಂಗಳು ಎರಡ್ ತಿಂಗಳು ಆಯ್ತು ಮರ್ತ್ಕೊಂಡೇ ಬಿಡ್ತಾರೆ.
ಹ್ಞೂ ಹಾಂ ಹ್ಞೂ
ನನ್ ಮಗ ಮರೆಯಲ್ಲ, ಒಂದ್ಸಲ ಕಲ್ತೆ ಪಕ್ಕ ನೆನ್ಪಿಟ್ಕೊಂಡಿರ್ತಾನೆ, ಮರೆಯಲ್ಲ. ಏನಕ್ಕೆ ಗೊತ್ತಾ ಬರೆಯಲ್ಲ ಆಕ್ಟಿಂಗ್ ಮಾಡೋದು, ಮತ್ತೆ ಮತ್ತೆ ಬರ್ಸ್ತಾನೆ ಇರ್ತಾರಲ್ಲ ಅಂತ ಅವನು.
ಹ್ಞೂ ಹ್ಞೂ ಪ್ರಾಣಿಗಳು. ಹಾಂ, ನನ್ನ ಮಗಂಗೆ ಫೇವ್ರೆಟ್ ಗೈಸ್ ಕಪ್ಪೆ. ಇದಲ್ಲ ಮಗನೇ ಕಪ್ಪೆ, ಎಲ್ಲೇ ಕಪ್ಪೆ? ಆ ಇದು ಇದಾ?
ಅಲ್ಲ ಇಲ್ಲಿಯಾ ಎಲ್ಲ ಇಲ್ಲೆಲ್ಲ ಇತ್ತು ಅಲ್ಲಿ
ಎಲ್ಲೈತೆ ಕಪ್ಪೆ? ಇಲಿ. ಜಸ್ಟ್ ಚಿಕನ್ ತಿನ್ಬೇಕಾದ್ರೆ ಗೈಸ್ ಇವ್ನಿಗೆ ಏನಾರ ಕಪ್ಪೆ ಅಂತ ಹೇಳ್ಬಿಟ್ರೆ ಯಾವುದೇ ಕಾರಣಕ್ಕೂ ತಿನ್ನಲ್ಲ ಚಿಕನ್ ಎಲ್ಲಾನು.
ಮೊಟ್ಟೆ ಚಿಕನ್ ಏನು ತಿನ್ನಲ್ಲ.
ತಪ್ಪು ಮಗನೇ, ಹೂ ಹೂ ಎರಡೂ ತಪ್ಪು. I E okay. ಅಯ್ಯೋ ಕರೆಕ್ಟ್ ಮಗನೇ, ದೈತ್ಯ ಕಪ್ಪೆ ಅದು. ನಿಂಗೆ ಕಪ್ಪೆ ಇಷ್ಟನಾ?
ಊರಲ್ಲಿ ನಮ್ಮ ಅಜ್ಜಿ ತೋರ್ಸಾಗಿಂದ ಹಂಗೆ ಎದ್ರುಕೊಂಡಿದ್ದ.
ಹ್ಞೂ ಹೆದ್ರ್ಕೊಂಬಿಟ್ಟಿದ್ದ ಗೈಸ್ ಅವ್ರು. ಇವ್ರ ಅಜ್ಜಿ ಹಿಂಗೆ ಹಿಡ್ಕೊಂಡು ಹತ್ರ ತೋರಿಸಿತ್ತು.
ಆಮೇಲೆ ನಮ್ಮ ನಮ್ಮ ಅಜ್ಜಿ ಹೇಳಕ್ ಎದ್ರುಕೊಂಡಿದ್ದ ಓಕೆ, ಮನೆಗೆ ಬಂದಾಗ ಊಟ ಮಾಡ್ಬೇಕಾರೆಲ್ಲ ಕಪ್ಪೆ ಅಂದಾಗ ಎಲ್ಲ ಎದ್ರುಕೊಳ್ಳೋನು.
ಇನ್ನೊಂದು ಮಗನೇ
ಇವನೇ ನಗರದು ಎದುರಿಸ್ಬಿಟ್ಟು ಅವ್ನ್ ತಿನ್ನೋದನ್ನ ಇವ್ನ್ ಕಿತ್ಕೋಬೇಕಲ್ಲ, ಅವಾಗ ಹೇಳೋದು ಪಾಪು ಕಪ್ಪೆ ಕಡೆ ಕೊಡೋ ಅಂತ.
<laughs>
ನೀನ್ ಕಪ್ಪೆ ತಿನ್ಬೋದ ದಿವಾ
ಮಧ್ಯಾಹ್ನ ಹಂಗೆ ಮಾಡ್ಬೇಕಾಯ್ತು.
ಅದು ಕಪ್ಪೆ ಅಲ್ಲ.
ಮೊಟ್ಟೆಗೆ
ಹಾಂ ಹಾಂ
ಮತ್ತೆ
ಹೇಳ್ದಪ್ಪ, ಅವ್ನ್ ಹಂಗಾದ್ರು ತಿಂದ ಗೊತ್ತ, ನಾವೆಲ್ಲ ತಿಂತಾ ಇದ್ವಲ್ಲ.
ಹ್ಞೂ ದಿವಿ ಅದಳ್ಸು, ಎ ಬಿ ಸಿ ಡಿ ಬರಿ.
ಇಲ್ಲ, ಇದೇ ಬೇಕು.
ಆಹಾ
ಯಾಕೆಂದ್ರೆ ಇದು ಒಂದು ಐದು ಅಕ್ಷರ ಬರಿತಾನೆ, ಆರು ಅಕ್ಷರ ಬರಿತಾನೆ, ಅದರಿಂದ ಇದು ಬೇಕು. ಫುಲ್ ಬರೆಯಕ್ ಬರಲ್ಲ ಗೈಸ್, ರೂ ಬರೆಯಕ್ಕೆ ಅಮ್ಮ ಪ್ಲೀಸ್ ಕೊಡಮ್ಮ, ಬಿಟ್ಬಿಡಮ್ಮ ನನ್ನ ಅಂತ ಹೇಳ್ತಾನೆ.
ಹ್ಞೂ
ಬರೆಯೋದೇ ಇಲ್ಲ ರೂನ, ತಿದ್ದ ಕೊಟ್ರೆ ಅದನ್ನ ತಿದ್ದಲ್ಲ, ಹಂಗ್ ಮಾಡ್ತಾನೆ.
ಸರಿ, ಓಕೆ, ನಾವು ರೆಡಿಯಾಗಿ ಬರ್ತೀವಿ. ಅಷ್ಟೊತ್ತಿಗೆ ನೀವು ಬಿರಿಯಾನಿ ರೆಡಿ ಮಾಡಿ.
ನೋಡಿ ಗೈಸ್ ಎಷ್ಟು ಬೆವತ್ತೋಗಿದ್ದೀನಿ ಅಂತ, ಎಷ್ಟು ಮುದು ಹಂಗೆ ಝೂಮ್ ಮಾಡಿದ್ರೆ ನಂದು
ಅಲ್ಲ, ಏನಿಲ್ಲ. ಇವಾಗ ನಿಮಗೆ ಬ್ಯಾಡ್ ಕಮೆಂಟ್ಸ್ ಹಾಕಿದಾರಲ್ಲ, ಅವ್ರಿಗೆಲ್ಲ ಏನು ಹೇಳ್ತೀರಾ?
ಏನು ಬ್ಯಾಡ್ ಕಮೆಂಟ್ಸ್
ತುಂಬ ಜನ ಬ್ಯಾಡ್ ಕಮೆಂಟ್ಸ್ ಹಾಕಿದ್ದಾರೆ, ನೀವು ತಿನ್ನೋದಕ್ಕೆ, ಆಮೇಲೆ ಹಾಂ ಡಯಟು ಅಂತೀರಾ, ಚೆನ್ನಾಗಿ ತಿಂತೀಯಾ. ಇದು ಯಾವುದೋ ಹಳೆ ವಿಡಿಯೋಗೆ ನೋಡಿದೆ ಇವಾಗ, ಅದೇ ಕಾಣಿಸ್ತಿಲ್ವಲ್ಲ ನಿನ್ನ ವೀಡಿಯೋಸು.
ಅಲ್ಲೆಲ್ಲ ಹೋಗ್ಬಿಟ್ಟಿತ್ತಲ್ಲ.
ಹಾಂ
ಏನು ಗೊತ್ತಾ, ಅದು ಆಗಿದ್ದು ಒಳ್ಳೇದೇ ಅನ್ಕ ಅನ್ಕೊ ಒಂದ್ ಕಡೆ.
ಹ್ಞೂ
ಎಲ್ಲೋ ನಮ್ಗೆ ಇಷ್ಟಪಡೋರ್ದು ಒಂದು ಕಮೆಂಟ್ ಮಿಸ್ ಆಗಿದೆ, ಅದು ಬೇಜಾರಿರ್ಬೋದು. ಕೆಟ್ಟ ಕಮೆಂಟ್ ಹಾಕಿರೋದಕ್ಕೆ ನಮಗೆ ಅನುಕೂಲ ಆಗೈತೆ.
ತುಂಬ ಕಮೆಂಟ್ ಕಾಣಿಸೇ ಇಲ್ಲ ಅಂದ್ರೆ.
ಅವ್ರ ಕಮೆಂಟ್ಗಳು ನೋಡಿ ನಾವು ಒಂಥರ ಬೇಜಾರಾಗೋದಕ್ಕಿಂತ ಅದು ಕಾಣ್ತೋದಾಗ ಇದ್ದಾಗಲೇ ಚೆನ್ನಾಗಿತ್ತು ಅನ್ಸುತ್ತೆ ನಂಗೆ.
ಹ್ಞೂ
ಮುದ್ದು ಏನು ಗೊತ್ತಾ, ಯೂಟ್ಯೂಬಲ್ಲಿ ಒಂದೆರಡು ಮೂರು ಅಷ್ಟೇನೆಯ.
ಹ್ಞೂ
ನಾವು ಫೇಸ್ಬುಕ್ ಹೋಗು ಮುದ್ದು, ಅವ್ರು ಹೇಳೋದೇ ಬೇಡ, ಫುಲ್ ಹಿಂಗ್ ಬಂದ್ಬಿಟ್ಟೈತೆ.
ಹ್ಞೂ ಅದು ನಮ್ಗೆ ಅಭ್ಯಾಸ ಆಗ್ಬಿಟ್ಟೈತಲ್ಲ, ಅಭ್ಯಾಸ ಆಗ್ಬಿಟ್ಟೈತಲ್ಲ, ಅದು ತಲೆ ಕೆಡಿಸ್ಕೊಳಲ್ಲ.
ಹಾ, ಯಾರ್ದೂ ತಲೆ ಕೆಡ್ಸ್ಕೊಬಾರ್ದು. ಏನು ಗೊತ್ತಾ, ಒಳ್ಳೆಯವ್ರು ಬಯಸೋರು ಇದ್ದೇ ಇರ್ತಾರೆ, ಕೆಟ್ಟದ್ ಬಯಸೋರು ಇದ್ದೇ ಇರ್ತಾರೆ.
ಹ್ಞೂ
ನಾವು ಒಳ್ಳೇದ್ ಬಯಸೋರ್ದೆಲ್ಲ ತಗೊಳ್ಳೋದು, ಕೆಟ್ಟದ್ ಬಯಸೋರ್ದೆಲ್ಲ ತಗೊಳ್ಳೋದು ಬೇಡ ಅಷ್ಟೇನೆ.
ಅವ್ರಿಗೆ ಬಿಡೋದಾ, ಅವರೇ ತಗೊಳ್ಳಿ ಅಂತ.
ಹ್ಮ್, ಅವರೇ ತಗೊಳ್ಳಿ ಅಂತ ಅಲ್ಲ, ಅವ್ರ ಅದ್ರ ಬಗ್ಗೆ ಮಾತಾಡಕ್ಕೆ ಹೋಗ್ಬಾರ್ದು, ಕೆಟ್ಟದ್ ಬಗ್ಗೆ ಮಾತಾಡಕ್ಕೆ ಹೋಗ್ಬಾರ್ದು.
ಸೊ ಒಳ್ಳೆ ಹುಡುಗಿ ಆಗಿದ್ದಾಳೆ ಗೈಸ್, ಒಳ್ಳೆ ಹುಡುಗಿ ಆಗಿದ್ದಾಳೆ. ಅಕ್ಕಿನ ತೊಳೆದ್ಬಿಟ್ಟು ಹೆಂಗೆ ಆಗ್ತಾಯಿದ್ದಾಳೆ ನೋಡಿ ಗೈಸ್. ನವಿ, ನಾವು ದುಡಿಯೋದೇನಕಪ್ಪ, ಕಷ್ಟಪಟ್ಟು ದುಡಿಯೋದೇನು ಕೇಳು?
ಹಾ, ತಿನ್ನೋದಕ್ಕೆ.
ಚೆನ್ನಾಗಿ ತಿನ್ನೋಕ್ಕೆ, ಚೆನ್ನಾಗಿ ಎಂಜಾಯ್ಮೆಂಟ್ ಮಾಡೋಕ್ಕೆ. ನಮ್ಮ ಅಜ್ಜಿ ಹೇಳ್ತಿತ್ತು, ನೀವು ನಿಮ್ಮ ಹತ್ರ ಏನು ಇಲ್ಲ ಅನ್ನಂಗಿಲ್ಲ. ವಿಡಿಯೋ ತೋರಿಸ್ತಾ ಇದ್ದೆ ನಮ್ಮ ಅಜ್ಜಿಗೆ ತಗೊಂಡೋಗ್ಬಿಟ್ಟು, ನಾವು ಮಾಡಿರೋ ಪ್ರತಿಯೊಂದು ವೀಡಿಯೋ ರೀಲ್ಸ್ ಎಲ್ಲ ಮಾಡಿದ್ದೀವಲ್ಲ ಅದನ್ನೆಲ್ಲ ತೋರಿಸ್ಬಿಟ್ಟು ನೋಡ್ತಾ ಇರ್ತಾ ಹೇಳ್ತಾ ಇತ್ತು, ಎಷ್ಟು ಖುಷಿ ಖುಷಿಯಿಂದ ಇರ್ತೀರ, ನನಗೆ ಎಷ್ಟು ಖುಷಿ ಆಗ್ತೈತೆ ಅಂತ ಹೇಳ್ತಿತ್ತು ಗೊತ್ತಾ ನಮ್ಮ ಅಜ್ಜಿ.
ಹಾ,
ಸೊ ಅಷ್ಟೇ ಸಾಕು.
ಹೌದಾ? ನಾನೇ ನೋಡಿಲ್ಲ, ಹೇಳಿದ್ದು ಕೇಳಿಸ್ಕೊಂಡಿಲ್ಲ, ಮನಿಕೊಂಡಿದ್ದೆ ಅನ್ಸುತ್ತೆ ನಾನು.
ನೀನು ಇರಲಿಲ್ಲ ಅವಾಗ, ನಾನು ನಾನು ರೀಲ್ಸ್ ಎಲ್ಲ ತೋರಿಸ್ತಿದ್ದೆ, ನಾನು ನೀನು ಪಾಪು ಎಲ್ಲ ಮಾಡಿರೋದು, ಚಿಕನ್ ಎಲ್ಲ ತಿಂದಿರೋದು, ಕಾಮಿಡಿಯಾಗಿ ಮಾಡಿರೋದೆಲ್ಲ ತೋರಿಸ್ತಾ ಇದ್ದೆ.
ಹಾ ಹಾ
ಅವಾಗ ಹೇಳ್ತಾ ಇತ್ತು.
ಹಾ,
ಅವಾಗ ಅದನ್ನ ಅದನ್ನ ನೋಡಿ ನನಗೆ ಖುಷಿ ಆಯ್ತಿತ್ತು. ಅವರು ನಮ್ಮನೆಯವ್ರು ಬಯಸೋದೇನು ಹೇಳು, ನಾನು ನೀನು ಖುಷಿಯಾಗಿರೋದು.
ಖುಷಿಯಾಗಿರೋದು.
ಸೊ ನಾವು ಬಯಸೋದೇನು ಹೇಳು, ಚೆನ್ನಾಗಿ ಖುಷಿಯಾಗಿ ಇದ್ಕೊಂಡು ಚೆನ್ನಾಗಿ ತಿನ್ಕೊಂಡು ಆರಾಮಾಗಿರೋದು. ಸೊ
ಗೈಸ್, ನಾವು ಏನ್ ಗೊತ್ತಾ, ನಮ್ಮ ಹತ್ರ ಏನು ಇಲ್ಲ ಅಂದ್ರೂ ನಮ್ಮ ಹತ್ರ ಎಲ್ಲ ಐತೆ ಅಂತ ಬದುಕಿದ್ರೆ ಅದು ಚಂದ.
ಹ್ಞೂ
ನಮ್ಮ ಹತ್ರ ಏನು ಇಲ್ಲ, ಅವ್ರು ನೋಡು ಹಂಗವ್ರೆ, ಅವ್ರು ನೋಡು ಹಂಗವ್ರೆ ಅಂತ ಹಂಗೆ ಅನ್ಕೊಂಡಿರ್ಬೇಕಾದ್ ನಾವು ಜೀವನ ಪಡ್ತಾ. ನಾವು ಎಲ್ಲ ಐತೆ ಅಂತ ಬಯಸ್ಕೊಂಡಿದ್ರೆ ನಮ್ಗೆಲ್ಲ ಸಿಗುತ್ತೆ ಗೈಸ್.
ಹ್ಞೂ ಸೊ ಇನ್
ಫಸ್ಟ್ ನಾನು ಹಂಗೆ ಯೋಚನೆ ಮಾಡ್ತಿದ್ದೆ, ಅವ್ರ ಹತ್ರ ಹಂಗೈತಲ್ಲಪ್ಪ, ಅವ್ರ ಹತ್ರ ಹಿಂಗೈತಲ್ಲಪ್ಪ, ನಮ್ಮ ಹತ್ರ ಏನಿಲ್ಲ ಅಂತ ಅನ್ಕೋತಿದ್ದೆ. ಇ- ಇವಾಗ ಇತ್ತೀಚೆಗೆ ನನಗೆ ಓ ನಮ್ಮ ಹತ್ರ ಎಲ್ಲ ಐತೆ, ಯಾರಿಗೇನು ಕಡಿಮೆ ಇಲ್ಲ ನಾವು ಅಂತ ಅನ್ಸುತ್ತೆ.
ಹ್ಞೂ ಸೊ ನಮ್ಮ ಮಕ್ಕಳೇ ಇಲ್ವಾ ನಮಗೆ ಚಿನ್ನದಂಥ ಮಕ್ಕಳು.
ಹಾ.
ಅಪ್ಪ ಅದು ಗೊತ್ತಿಲ್ಲ, ಬೀಗುತ್ತಾನೆ ಬಬಲಾನೆ.
ಹ್ಞೂ ಆಯಿತು, ಗೀಟ್ಲಿ ನೀನು ಬರೀ ಎ ಬಿ ಸಿ ಡಿ ಮುಗಿಸು ಬೇಗ.
ಎಷ್ಟು ಜನ ಗೊತ್ತಾ ಗೈಸ್, ನಂಗೆ ನಿಜವಾಗ್ಲೂ ಎಲ್ಲರೂ ಹೇಳ್ಬೋದು, ಅವ್ನ್ ತುಂಬಾ ಜನ ಹೇಳೋರು ಅವ್ರೆ ಮದ್ವೆ ಟೈಮಲ್ಲಿ, ಅವ್ನಿಗೇನೈತೆ ಅಂತ ಕೊಟ್ಟು ಮದ್ವೆ ಮಾಡ್ತಿದ್ದೀರಾ ಅಂತೆಲ್ಲ ಅಂದಿರೋರು ಅವ್ರೆ.
ಹ್ಞೂ
ನನಗೆ ನಿಜವಾಗ್ಲೂ ನಮ್ಮನೆಯವ್ರು ಎಲ್ಲಾನು ಕೊಟ್ಟಿದ್ದಾರೆ. ನಾನು ಹೆಂಗಿರ್ಬೇಕು ಅಂತ ಅನ್ಕೊಂಡಿದ್ದೆ ನನ್ನ ಜೀವನದಲ್ಲಿ, ಚಿಕ್ಕೋಳಿದ್ದಾಗಲಿ ಒಂದು ನನ್ನ ಏಜಿಗೆ ನನ್ನ ಬುದ್ಧಿ ಬಂದ್ಮೇಲೆ ಹೆಂಗಿರ್ಬೇಕು ಅನ್ಕೊಂಡಿದ್ದೆ. ನನಗೆ ಎಲ್ಲರನ್ನೂ ನನ್ನ ನನ್ನ ಕಂಡ್ರೆ ಇಷ್ಟಪಡಬೇಕು ಅಂತ ಅನ್ಕೋತಿದ್ದೆ ನಾನು ಯಾವಾಗ್ಲೂ. ಎಲ್ಲರೂ ನಾನು ಇಷ್ಟಪಡಬೇಕು, ಹಂಗೆ ನಾನು ಇರಬೇಕು ಹಂಗೆ ಅಂತ.
ಹ್ಞೂ
ಪ್ರತಿಯೊಬ್ರು ಗೈಸ್ ಬಸ್ಸಲ್ಲಿ ನೋಡು ಮಾತಾಡ್ಸ್ತಾರೆ, ಊರಲ್ಲಿ ನೋಡಿ ಮಾತಾಡ್ಸ್ತಾರೆ, ಎಲ್ಲರೂ ಮಾತಾಡ್ಸ್ತಾರೆ. ಆ ಖುಷಿನ ನಮ್ಮನ್ನ ನನಗೆ ಕೊಟ್ಟವ್ರಲ್ಲ, ಅದು ನಂಗೆ ತುಂಬಾ ಖುಷಿ ಐತೆ ಗೈಸ್.
ಹೌದು.
ಎಲ್ಲರೂ ಮಾತಾಡ್ಸೋದಿದೆಯಲ್ಲ ಜನಗಳು, ನಾವ್ ಯಾರು ಅಂತಾನೆ ಗೊತ್ತಿರಲ್ಲ, ಅವ್ರು ಬಂದು ನೀವು ವಿಡಿಯೋ ಮಾಡೋರಲ್ಲ ಗೈಸ್. ನಿಜವಾಗ್ಲೂ ನಂಗೆ ಎಷ್ಟು ಖುಷಿ ಆಯ್ತು ಅಂದ್ರೆ, ಬಸ್ಸಲ್ಲಿ ಒಬ್ರು ಬಂದ್ರು, ಆ, ತುಂಬಾ ರಶ್ ಆಗಿತ್ತು, ನಿಂತ್ಕೊಂಡವ್ರೆ. ಆ ರಶ್ ಅಲ್ಲಿ ಅವರು ನಮ್ಮನ್ನ ಗುರ್ತಿಡ್ದು ವಿಡಿಯೋದಲ್ಲಿ ಇದ್ದವ್ರು ನೀವ್ ಇಲ್ಲೇ ಇದ್ದೀರಲ್ಲ ಅಂತ ಮಾತಾಡ್ಸ್ತವ್ರು. ಎಷ್ಟು ಖುಷಿ ಆಗುತ್ತೆ ಅಂದ್ರೆ ನಿಜವಾಗ್ಲೂ ಹೇಳಕ್ಕೆ ಆಗಲ್ಲ.
ಹ್ಞೂ
ನಮ್ಮನೆಯವ್ರು ಅವ್ರ ಹತ್ರ ಹೇಳ್ಬೇಕಾದ್ರೆ ನಮ್ಮನೆಯವ್ರ ಮುಖದಲ್ಲಿ ಇರೋ ನಗು, ನನ್ನಲ್ಲಿರೋ ನಗು ನೀವು ನೋಡಿದ್ರೆ ವಿಡಿಯೋ ಮಾಡ್ಕೊಳಕ್ಕೆಲ್ಲೋ ಆಯ್ತಿರ್ಲಿಲ್ಲ. ಅವ್ರು ಬಂದು ಮಾತಾಡ್ಸಕ್ ಅಷ್ಟು ಖುಷಿ ಆಯ್ತಿತ್ತು. ಅಂದ್ರೆ ಅವರು ಇನ್ಸ್ಟಾಗ್ರಾಮ್ ನೋಡಿ ಬಂದಿರೋದು ಗೈಸ್, ಅದ್ರಲ್ಲಿ ನೋಡ್ತಿದ್ರಂತೆ. ಆ ಅವ್ರು ಇನ್ನೊಂದು ಹೇಳೋರೆ,
ಬಟ್ ಯೂಟ್ಯೂಬಲ್ಲಿ ಅಷ್ಟು ಜನ ನಮ್ಮ ರೀಚ್ ಆಗಕ್ಕೆ ಸಾಧ್ಯ ಆಗಿಲ್ಲ ಇನ್ನು ಮುಂದೆ.
ರೀಚ್ ಆದ್ರೂ ಒಬ್ರೊಬ್ರು ನೋಡಿ ಮಾತಾಡ್ಸ್ಬೇಕು ಇಲ್ವೋ ಅನ್ನಂಗ್ ಇರ್ತಾರನ್ನೋ ಗೊತ್ತಿಲ್ಲ, ಫೇಸ್ಬುಕ್ ಅಲ್ಲಿ ನೋಡಿರ್ತಾರಪ್ಪ.
ಹ್ಞೂ ಬಟ್ ಚನ್ನಪಟ್ಟಣದ ಕಮೆಂಟ್ ಹಾಕಿದ್ದಾರೆ, ಚನ್ನಪಟ್ಟಣದಲ್ಲಿ ನಿಮ್ಮನ್ನು ನೋಡಿದೆ ನಾನು ಬಸ್ ಸ್ಟ್ಯಾಂಡಲ್ಲಿ ಅಂತ ತುಂಬ ಜನ ಫೇಸ್ಬುಕ್ಕಲ್ಲಿ ಕಮೆಂಟ್ ಹಾಕಿದ್ದಾರೆ ನಿನ್ನೆ ವೀಡಿಯೋಗೆ.
ಹಾ
ಬಟ್ ನಾನು ಅವ್ರಿಗೆಲ್ಲ ಹೇಳಿದ್ದೀನಿ ಬಂದು ಮಾತಾಡ್ಸೋದಲ್ವ ಅಂತವ. ಸೊ ನಾನು ಖುಷಿ ಎಲ್ಲ ಒಂದು ಚಿಕ್ಕ ಬಸ್ಸಲ್ಲಿ ಹಿಂಸೆ ಆಗ್ತಿತ್ತು ಅಂತ ಒಂದು ವೀಡಿಯೋ ಮಾಡಿ ಹಾಕ್ತಿದ್ದೆ.
ಹಾ ಹಾ
ಅದಕ್ಕೆ ಒಂದು ನಾಲ್ಕೈದು ಜನ ಕಮೆಂಟ್ ಹಾಕಿದ್ದೆ ಹಾಕಿದ್ದಾರೆ, ನಾನು ನಿಮ್ಮನ್ನು ಚನ್ನಪಟ್ಟಣ ಬಸ್ ಸ್ಟ್ಯಾಂಡಲ್ಲಿ ನೋಡಿದೆ ಅಂತ, ಬಂದು ಮಾತಾಡ್ಸೋದಲ್ವ ಅಂತ ನಾನು ಕಮೆಂಟಿಗೆ ರಿಪ್ಲೈ ಕೊಟ್ಟಿದ್ದೆ.
ಹ್ಮ್
ಸೊ ಒಂಥರ ಅನಿಸ್ತು, ಮಾತಾಡಿಸ್ಲಿಲ್ಲ, ನೆಕ್ಸ್ಟ್ ಟೈಮ್ ಸಿಕ್ಕವ್ರು ಮಾತಾಡಿಸ್ತೀನಿ ಅಂತೆಲ್ಲ ಹಾಕಿದ್ರು. ಚನ್ನಪಟ್ಟಣದಲ್ಲಿ ತುಂಬ ಜನ ಇದ್ದರು, ತುಂಬ ಜನ ನಮ್ಮನ್ನು ನೋಡಿದ್ದಾರೆ.
ಎಲ್ಲಾರು ನೋಡ್ತಾರೆ ಗೈಸ್, ಎಲ್ಲಾರು ನೋಡ್ತಾರೆ, ಮಾತಾಡ್ಸಕ್ಕೋ ಏನೋ ಗೊತ್ತಿಲ್ಲ. ಅವರಂತೂ ನಿಜವಾಗ್ಲೂ ನಮ್ಮನ್ನ ಪ- ಆಮೇಲೆ ಸೀಟ್ ಬಿಟ್ಟು ನಮ್ಮನ್ನ ಪಕ್ಕದಲ್ಲೇ ಕುತ್ಕೊಂಡು, ಅಣ್ಣ ನೀವು ಕ್ವಶನ್ ಕೇಳೋದು ಅವರು ಗೊತ್ತಿಲ್ಲ ಗೊತ್ತಿಲ್ಲ ಅನ್ನೋದು, ಅದೊಂಥರ ಕಾಮಿಡಿ ಅನ್ಸುತ್ತೆ ಗೈಸ್ ನನಗೆ. ನಂಗೆ ಗೊತ್ತಿಲ್ಲ ಅನ್ನೋದನ್ನೇ ಅವ್ರು ಇಷ್ಟಪಡ್ತಾವ್ರಲ್ಲ ಹೇಳು, ಅದೊಂಥರ ಖುಷಿ ಆಯ್ತಿತ್ತು ನಿಜವಾಗ್ಲೂ.
ಹ್ಞೂ
ಅಷ್ಟು ಜನ ಸಂಪಾದನೆ ಮಾಡೋದಿದೆಯಲ್ಲ, ತುಂಬಾ ಅಂದ್ರೆ ತುಂಬಾ ಗ್ರೇಟ್ ಅನ್ಸ್ತು ನನಗೆ. ನಾನು ತುಂಬಾ ಗ್ರೇಟು, ನಾ ನಮ್ಮನೆಯವ್ರು ನನಗೆ ಅದನ್ನ ಕೊಟ್ಟಿದ್ದು ತುಂಬಾ ಖುಷಿ ಆಯ್ತು ಅನ್ಸ್ತಿತ್ತು ನನಗೆ. ಈ ಥರ ವೀಡಿಯೋ ಮಾಡಬೇಕು ಆ ಥರದ್ದು ಏನೂ ಅನ್ಕೊಂಡಿರ್ಲಿಲ್ಲ. ನಮ್ಮನೆಯವರಿಂದ ನಾನು ಇಷ್ಟು ಜನಗಳದ್ದು ಪ್ರೀತಿ ಗೆದ್ದಿದ್ದೀನಲ್ಲ, ಅದಕ್ಕೊಂಥರ ತುಂಬ ಖುಷಿ ಆಯ್ತು ಗೈಸ್. ಅದನ್ನೆಲ್ಲ ನಾವು ವೀಡಿಯೋ ಮಾಡ್ಕೊಳಕ್ ಹೋಗ್ಲಿಲ್ಲ. ಬರೀ ನಮಗೆ ಯೂಟ್ಯೂಬಲ್ಲಿ ಕಡಿಮೆ ಸಬ್ಸ್ಕ್ರೈಬರ್ ಇರ್ಬೋದು, ಫೇಸ್ಬುಕ್ಕಲ್ಲಿ ಇನ್ಸ್ಟಾಗ್ರಾಮಲ್ಲೆಲ್ಲ ತುಂಬ ಜನ ಇದ್ದಾರಲ್ಲ, ಅವರೆಲ್ಲ ಗುರ್ತಿರ್ತಿ ಮಾತಾಡಿಸ್ತಾರಲ್ಲ, ಒಂಥರ ಖುಷಿ ಖುಷಿ. ನಮ್ಮ ಯೂಟ್ಯೂಬಲ್ಲೂ ತುಂಬ ದೊಡ್ಡದಾಗಿ ರೀಚ್ ಆಗಲಿ ಅಂತ ದೇವ್ರ ಹತ್ರ ಕೇಳ್ಕೊತೀನಿ ಗೈಸ್, ಆಗುತ್ತೆ ಅಂತ ಐತೆ ಗೈಸ್.
ಅವಾಗಿನ್ನ ಜಾಸ್ತಿ ಜನ ಸಿಗ್ತಾರೆ.
ಹ್ಮ್
ಇವಾಗಲೂ ಸಿಗ್ತಾರೆ, ಯಾಕೆಂದರೆ
ಇವಾಗ್ಲೂ ತುಂಬಾ ಚೆನ್ನಾಗೈತೆ. ನಾನು ಊರಿಗೆ ಹೋದಾಗ್ಲಾಗ್ಲಿ ಬಸ್ಸಲ್ಲಿ ಓಡಾಡ್ಬೇಕಾದ್ರೆ ನಂಗೆ ಒಂಥರ ಅನ್ಸುತ್ತೆ. ನಾನು ವಿಡಿಯೋದಲ್ಲೇ ಒಂಥರ ಮಾತಾಡ್ತೀನ, ಡೈರೆಕ್ಟ್ ಇದ್ದಾಗ ತುಂಬಾ ಸೈಲೆಂಟು, ವಿಡಿಯೋದಲ್ಲಿ ತುಂಬಾ ವೈಲೆಂಟು, ಡೈರೆಕ್ಟಲ್ಲಿ ತುಂಬಾ ಸೈಲೆಂಟ್ ಆಗಿ ಮಾತಾಡ್ತೀನಿ. ಅದಕ್ಕೋಸ್ಕರ ಒಂಥರ ಅನ್ಸುತ್ತೆ ನನಗೆ, ಒಂಥರ ಖುಷಿ ಆಯ್ತು ಗೈಸ್ ಊರಿಗೆ ಹೋಗಿದ್ದು. ನಮ್ಮೂರ್ಗೆ ಅವಾಗ್ಲೂ ಅಷ್ಟೇನೆ, ನಮ್ಮ ಅಮ್ಮವರ ಹಬ್ಬ ಮಾಡಿದ್ರೆ ಅವಾಗ್ಲೂ ಅಷ್ಟೇನೆ. ನಾವು ನಡುನಳ್ಳಿ ಅಂತ ತುರುವೇಕೆರೆಯಲ್ಲಿ ತುರುವೇಕೆರೆಯಲ್ಲಿ ಯಾರು ಗೊತ್ತೇ ಇಲ್ಲ ಏನೋ ನಮ್ಮ ಕಡೆ, ಆ ಕಡೆ ಎಲ್ಲ ನೋಡೋದಿಲ್ಲ, ಅಲ್ಲೆಲ್ಲ ಯಾಕೆ ನೋಡ್ತಾರೆ ಅನ್ಕೊಂಡಿದ್ದೆ. ಆ ತುರುವೇಕೆರೆಯಲ್ಲೂ ಬಸ್ಸಲ್ಲಿ ಹೋಗ್ಬೇಕಾರೆಲ್ಲ ತುಂಬಾ ಜನ ನೋಡೋರು. ಆಮೇಲಿಂದ ಒಬ್ರು ಬಂದು ಮಾತಾಡ, ಇಬ್ರು ಮೂರು ಜನ ಏನೋ ಬಂದು ಮಾತಾಡ್ಸಿದ್ದಾರೆ. ಒಬ್ರೊಬ್ರು ನೋಡಿ ಮಾತಾಡ್ಸಕ್ಕೆ ಏನೋ ಒಂಥರ ಅಂಜಿಕೆ ಪಟ್ಟು ನಂಗೆ ಒಂದೊಂದ್ಸಲಿ ಆ ಥರ ಅನ್ಸುತ್ತೆ, ಅವ್ರಿಗೂ ಆ ಥರ ಅನ್ಸಿರ್ಬೋದು. ತುಂಬಾ ಚೆನ್ನಾಗಿದೆ ಗೈಸ್ ಅದಿದೆಯಲ್ಲ, ಅದೇ ತುಂಬಾ ಖುಷಿ ಆಯ್ತು.
ಬ್ಯಾಕ್ಗ್ರೌಂಡಲ್ಲಿ ಅರ್ಧ ವಾಯ್ಸ್ ಕೊಡ್ತಾ ಇದ್ದೀನಿ ಗೈಸ್. ಇವನು ನಮ್ಮ ಖುಷಿ ನೀವು ಇಗ್ನೋರ್ ಮಾಡ್ಬೇಕು ಇವನ್ನ, ನಮ್ಮ ಖುಷಿನ. ಅರ್ಧ ಆಗ್ತಾ ಅಣ್ಣ, ಅರ್ಧ ಆಗ್ತಾ ಅಣ್ಣ ಹೇಳು ಅಂತ ಯಾರಪ್ಪ ಹೇಳಿ ನಿನಗೆ?
ಅವನೇ ಅರ್ಧಾಕಿರೋದು, ಅಣ್ಣನ ಮೇಲೆ ಹೇಳ್ತಾನೆ ಸುಳ್ಳು.
ಹಾಂ, ಯಾಕಪ್ಪ ಖುಷಿ?
ನಿಜ ಹೇಳು, ಹೊಡಿತಾಳಮ್ಮ. ಯಾರು ಅರ್ಧಾಕಿದ್ದು?
ನಮ್ಮ ಖುಷಿನ ಎಷ್ಟು ಜನ ಇಷ್ಟಪಟ್ಟಿದ್ದಾರೆ ಗೊತ್ತಾ ಗೈಸ್? ಒಂದು ವಿಡಿಯೋ ಹಾಕಿದ್ದೆ, ಇವನು ಮುನ್ಸ್ಕೊಂಡಿರೋದ ಅದು.
ಆಮೇಲೆ ಇದನ್ನು ಕೂಡ ಮಧು ನೀವು ಫೇಸ್ಬುಕ್ ಅಲ್ಲ ಇದ್ರಲ್ಲಿ ಬಸ್ಸಲ್ಲಿ ಮಾಡಿದ್ರೆ ಇವಾಗ ಬರ್ತಾ ಎಷ್ಟು ಕ್ಯೂಟ್ ಆಗಿ ಹಿಂಗ್ ಇಟ್ಕೊಂಡ್ ಕೂತವನಲ್ಲ, ತುಂಬಾ ಚೆನ್ನಾಗಿ ಕೂತವನ್ ಹಿಂಗ್ ಇಟ್ಕೊಂಡು ಗುಂಡ್ ಗುಂಡು ಕಾಣ್ತವ್ ನೋಡ.
ಹ್ಞೂ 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 ಹಾಂ, ಅದು ಮುನ್ಸ್ಕೊಂಡು ಕೂತಿರೋದು ಅದು ನನ್ನ ಜೊತೆ ಎತ್ಕೊಂಡಿಲ್ಲ ಅಂತ.
ಅದೇ ಎತ್ಕೊಂಡಿಲ್ಲ ಅಂತ ತುಂಬಾ ರಶ್ ಇತ್ತಲ್ಲ.
ಹಾಂ, ಸೊ ಅದನ್ನು ಒಂದು ಇನ್ಸ್ಟಾಗ್ರಾಮ್ಗೆ ಹಾಕ್ಬೇಕು.
ಏನಿದು?
ಸೊ ನಮ್ಮ ಮಗನ ಖುಷಿನ ಇಷ್ಟಪಡೋರು ತುಂಬ ಜನ ಇದ್ದಾರೆ. ಹತ್ತು ಲಕ್ಷ ಜನ ನೋಡಿದ್ದಾರೆ ನಮ್ಮ ಮಗನ ವಿಡಿಯೋ ಅಂದರೆ ಅರ್ಥ ಮಾಡ್ಕೊಳ್ಳಿ ಯಪ್ಪ.
ಹ್ಮ್ ಆಮೇಲಿಂದ ಲೈಕು ಕೂಡ ಹಂಗೆ ಮಾಡಿದ್ದಾರೆ, ಕಮೆಂಟ್ಸ್ಗಳು ಹಂಗೆ ಕೊಟ್ಟಿದ್ದಾರೆ. ಸಖತ್ತಾಯ್ತು.
ಹ್ಞೂ
ಹ್ಮ್ ಅದು ಸುಮ್ಮನೆ ಇಟ್ಕೊಂಡಿದ್ದು ತಾನೇ ಆ ವಿಡಿಯೋನ,
ಇದೇನು ಈ ತರ
ಹ್ಞೂ
ಸುಮ್ಮನೆ ಅಪ್ಲೋಡ್ ಮಾಡವ ಅಂತ ತುಂಬಾ ಜನಕ್ಕೆ ಇಷ್ಟ ಆಗ್ಬಿಟ್ಟ ನಮ್ ಖುಷಿ.
ಅಬ್ಬ ಅಬ್ಬ ಅಬ್ಬ, ಇದೇನು ಈ ತರ ಇರುತ್ತೆ?
ಅದೇನೋ ಗೊತ್ತಾಗ್ತಿಲ್ಲ ಮಗನ.
ಅದಕ್ಕಿಂತ ನನಗೆ ದಿವಂದ್ರಲ್ಲಿ ಖುಷಿದಿಗಿಂತ ದಿವಂದ್ರಲ್ಲಿ ಐತಲ್ಲ ಮುದ್ದು,
ಹಾಂ ಹಾಂ
ಗೊತ್ತಿಲ್ಲ.
ನಿನಗೆ ನಾನು ಅಳೋರಂಗೆ ಆಕ್ಟ್ ಮಾಡೋದು,
ಏನದು?
ಹ್ಞೂ
ನಾನು ಅಳೋರಂಗೆ ಆಕ್ಟ್ ಮಾಡೋದು, ಅವನು ಹೊಟ್ಟೆ ತಲೆ ಎಲ್ಲ ತೋರಿಸ್ತಾನೆ ನೋಡು ಅಲ್ಲಿ ಕೂತ್ಕೊಂಡಾಗ, ಫಸ್ಟ್ ಈ ಮನೆಗೆ ಬಂದಾಗ ಅದಿಷ್ಟ ನಂಗೆ ತುಂಬಾ.
ಹ್ಞೂ ಹ್ಞೂ
ಅವ್ನು ಚಿಕ್ಕವನಿದ್ದಾಗ ಹೆಂಗೆ ಆ ಅಂತ ಮಾತಾಡೋನಲ್ಲ, ಆ ವಿಡಿಯೋ ಇದ್ರೆ ಹಾಕ್ಬೇಕು ಮತ್ತೆ.
ಹ್ಞೂ ಯಾವ್ದು ಹೇಳು?
ನೀವು ಇಲ್ಲಿ ಇಬ್ರು ಕೂತ್ಕೊಂಡು ಚಾಕ್ಲೇಟ್ ಬಿಸ್ಕೆಟ್ ಎಲ್ಲ ತಿನ್ಸ್ಕೊಂಡ್ ಕೂತಿರಲ್ಲ ದಿವಂಗೆ, ಅವನು ಹೊಟ್ಟೆ ಅದು ತಲೆ ಅದು ಅಂತ ತೋರ್ಸಿದ್ದ.
ಓ, ಆ ವಿಡಿಯೋನಾ? ಹಾಂ, ಅದು ಮುಳ್ಳಂದಿ ಕಣವ, ಮುಳ್ಳಂದಿ ಇಲ್ಲ ಗೈಸ್, ಅದು ಏನೋ ಮುಳ್ಳು ಸಿಂಪಿ ಅಂತ ಇದೆ. ಅದು ನಾನು ಪ್ರಾಣಿನೇ ನೋಡಿಲ್ಲ, ಕೇಳು ಇಲ್ಲ, ಇದೇ ಫಸ್ಟ್ ಟೈಮ್ ಕೇಳ್ತಾ ಇರೋದು. ಮುಳ್ಳು ಸಿಂಪಿ ಅಂತ ಇದೆ ನೋಡಿ ಗೈಸ್ ಇಲ್ಲಿ. ಆ ಸೌತೆಕಾಯಿ ಮಗನೇ ಅದು.
ಅಲ್ಲ, ಮುಳ್ಳು ಮುಳ್ಳು
ಹ್ಞೂ, ಅದು ಸಮುದ್ರದಲ್ಲಿರುತ್ತಂತೆ ಸೌತೆಕಾಯಿ ಥರ ಹುಳ ಅದು, ಹಂಗಂತ ಹೋಗಿ ತಿಂದ್ಬಿಟ್ಟಿರೋದು.
ಕಪ್ಪೆ.
ಓ, ತಗೊಂಡು ತಿಂದ್ಬಿಡವ ಕಪ್ಪೆನ, ಅಷ್ಟೊಂದು ಇಷ್ಟ ಆದರೆ ನಿನಗೆ. ಒಳ್ಳೆ ರೋಸ್ ತಕೋದಿದ್ದಾನೆ ಗೈಸ್. ಇವ್ರ ಜೊತೆ ಮಾತಾಡ್ಕೊಂಡು ಕೂತ್ಕೊಂಡಿದ್ರೆ ನಾವು ಫ್ರೆಶ್ ಅಪ್ ಆಗಕ್ಕೆ ಹೋಗಲ್ಲ, ಸ್ನಾನ ಮಾಡೋಕ್ಕಾಗಲ್ಲ.
ಮಾತಾಡಕ್ಕೆ ಬರಲ್ಲ. ಬನ್ನಿ ಕಬಾಬ್ ಮಾಡಿ, ಒಂದು ಎಲ್ಲ ಆಯ್ತು.
ಹ್ಞೂ, ಓಕೆ, ಬರ್ತೀವಿ ಗೈಸ್. ಬಿರಿಯಾನಿ ಕೂಗ್ತಾ ಇದೆ ನೋಡಿ ಗೈಸ್. ಫ್ರೆಶ್ ಅಪ್ ಆಗಿ ಬರೋ ಅಷ್ಟೊತ್ತಿಗೆ ನಮ್ಮ ನವೀನ ಯಾಕೋ ಮಾಡ್ತಾ ಇದ್ದಾರೆ. ಯಾಕ್ರಿ?
ಅಮ್ಮ,
ಇವರಿಗೆ ಅಂತ ಕೊಟ್ರೆ ಎಣ್ಣೆ ಎಲ್ಲ ಫುಲ್ಲು ಚೆಲ್ಲಿರುತ್ತೆ.
ಹಾಂ
ನಂಗೆ ಡಬಲ್ ಕೆಲಸ ಆಗುತ್ತೆ ಗೈಸ್ ಅದು.
ಅದನ್ನೇ ಅನ್ಸ್ಕೊಂಬಿಟ್ಟು ಇವತ್ತು ಅವೇ ಮಾಡ್ತಿದ್ದಾಳೆ. ಹೋದ ಹೋದ ಸಲ ನನಗೆ ಕಾಲು ನೋವು ಬರ್ತಿರತ್ತೆ ಗೈಸ್, ಅದಕ್ಕೋಸ್ಕರ ಏನು ಮಾಡ್ತೀನಿ, ಒಂದೇ ಸಲ ಹಾಕ್ಬಿಡ್ತೀನಿ. ಚಿಕ್ಕ ಬಾಂಡ್ಲಿ ಅಲ್ವಾ, ಎಲ್ಲ ಉಕ್ಬಿಡುತ್ತೆ. ಕುಡಿಲಿ ಬಿಡ, ಯಾಕ ಕೊಡ ಅವನಿಗೂ ಕೊಡ. ನನ್ನ ಜೊತೆ ನನ್ನ ಮಕ್ಕಳನ್ನು ಸ್ನಾನ ಮಾಡಿ ಫ್ರೆಶ್ ಅಪ್ ಆಗಿದ್ದಾರೆ ಇವಾಗ
ನಾವು ಮಾಡಿದ್ವಪ್ಪ
ಬೆಳಗ್ಗೆ. ಇವೇ ಸ್ನಾನ ಮಾಡೋದು ತಾನೇ ಪೂಜೆ ಮಾಡಿದ್ರಾ?
ಇಲ್ಲ,
ಮಕ್ಳಿಗೆ ಇವಾಗಿಂದಾನೇ ಅಭ್ಯಾಸ ಮಾಡಿಸ್ಬೇಕು ಐಸ್ ದೇವ್ರಿಗೆ ಪೂಜೆ ಮಾಡೋದು, ಇಲ್ಲ ನಮ್ಮಲ್ಲಿ ಕಲಿಯಲ್ಲ ದೊಡ್ಡವರಾದ್ಮೇಲೆ.
ನಾನು ಪೂಜೆ ಮಾಡ್ತೇನೆ.
ಹ್ಞೂ ಹ್ಞೂ ಮಾಡು.
ಇಲ್ಲ, ನಾನು ನಾನು ನೀನು ಸುತ್ತ ಸುತ್ತ ಮಾಡು, ಉಪ್ಪು ಮಟ್ಟ ಉಪ್ಪು ಮಾಡ್ತೇನೆ.
ಹ್ಞೂ ಕ್ಲೀನಾಗಿ ಮಾಡು ಮಗನೇ.
ಬೆಂಕಿ ಹಾಕು.
ಹಾಂ ಕೊಡು, ಸಾಕು ಸಾಕು ಕೊಡು. ಅಣ್ಣ ಅಣ್ಣ ಮಾಡಲಿ,
ನಾನು
ಬೇಡ ಕೊಡವಾ, ನಮ್ಮ ಯೂಟ್ಯೂಬರ್ ಮೇಲೆ ಡಿಲೀಟ್ ಮಾಡ್ಬಿಟ್ಟರು. ಬರ. ಹ್ಞೂ ಖುಷಿ ಮಾಡ್ದೆ ಖುಷಿ ಆಯಿತು. ಬಾದಿವಿ ತಲೆನೂ ಒರ್ಸ್ಕೊಂಡಿಲ್ಲ ಸರಿಯಾಗಿ. ಬಾ ಖುಷಿ, ಈ ಕಡೆ ಕೂತ್ಕೋ ಬಾ ನೀನು, ಬಾ ಈ ಕಡೆ ಕೂಚು. ಕೊಡ್ಕೊಲು ಭಕ್ತಿಯಿಂದ ಬೇಡ್ಕೋ ದೇವ್ರ ಹತ್ರ. ಏನು ಬೇಡ್ಕೋತಿದ್ಯಾ? ಉಲ್ಟ ಅಲ್ಲ, ಸೀದಾ ಬೆಳಗ್ಬೇಕು. ಯಾವ ಕಲಿಯೋದು ನೀವೆಲ್ಲ? ನೋಡಿ ಗೈಸ್, ಬೆಳಗೋದೆಲ್ಲ ತೋರಿಸ್ಕೊಡ್ತಾರೆ.
ನೀರಿನ ಕ್ಯಾನು
ಇಲ್ಲ, ದೇವ್ರಿಗೆ ಬೆಳಗಿಸ್ತಾ ಇರೋದು ಗೈಸ್, ನಮ್ಮ ದೇವ್ರಿಗೆ. ಸಾಕೊಡು ಮಗನೇ. ನೋಡಿ ಗೈಸ್, ಪಾಪ ಹುಡುಗರು ಕೇಳ್ತಾ ಇದ್ದಾರೆ, ಒಂದು ಪೀಸ್ ಕೊಡಮ್ಮ, ಒಂದು ಪೀಸ್ ಕೊಡಮ್ಮ, ಸುಡ್ತಾ ಐತೆ ಅಂತ ಕೊಡ್ತಾ ಇಲ್ಲ ಪಾಪ.
ತಡೀರಿ, ಆಡಿ ಆಡಿ ಸುಡ್ತಾ ಇದೆ, ಸುಮ್ಮನಿರ್ಪ.
ಸೊ ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು ಗೈಸ್.
ಅವ್ನು ಕೂತ್ಕೊಂಡ್ರೆ ಹಾಕೊಂಡ್ಬಿಡ್ತೀನಿ.
ಬಿರಿಯಾನಿ ನೋಡೋಣ ಬನ್ನಿ ಯಾವ ಥರ ಆಗಿದೆ ಅಂತ.
ಆ ಕೂತ್ಕೊಂಡ್ರೆ ಬಿರಿಯಾನಿ ಹಾಕೊಂಡ್ಬಿಡ್ತೀನಿ. ಕೂತ್ಬಿಡಿ ಗುರುವೆ
ಮಿಕ್ಸ್ ಆಗಲಿ ಅಂತ ಹಿಂಗೆ ಮಾಡ್ತೀವಿ ಗೈಸ್.
ರೀ. ಹಂಗ ಮಿಕ್ಸ್ ಮಾಡೋದು ಅದ ಯಾರೋ ಹೇಳಿದ್ರಂತೆ, ಅಳ್ಳಾಡ್ಸ್ಕೊಂಡು ಸಿರಪ್ ಕುಡಿಬೇಕು ಅಂತ.
ಹ್ಞೂ
ಅದಕ್ಕೆ ಬಾಡಿನ ಅಳ್ಳಾಡ್ಸಿದ್ರಂತೆ. ಹಂಗಾಯ್ತು ನಿನ್ ಕತೆ.
ನೋಡಿ ಇವಾಗ ಚೆನ್ನಾಗಿ ಮಿಕ್ಸ್ ಆಗಿರುತ್ತೆ.
ಇವಾಗ ಈರುಳ್ಳಿ ಕಟ್ ಮಾಡಿ, ಈರುಳ್ಳಿ ಸೌತೆಕಾಯಿನ ಅದಾರ ಮಾಡಿ
Wow, green colour biryani guys, ಸಖತ್ತಾಗಿ ಬಂದಿದೆ. ನಾಟಿ ಸ್ಟೈಲ್ ಮಾಡಿದ್ದಾರೆ.
ರೀ. ಈರುಳ್ಳಿ ಸೌತೆಕಾಯಿ ಕಟ್ ಮಾಡಿ.
ಓಕೆ ಗೈಸ್, ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು. ನಿಮ್ಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್. ಬಾಯ್ ಬಾಯ್, ಆಮೇಲೆ ಸಿಗ್ತೀವಿ ನಿಮಗೆ.
ಬಾಯ್ ಬಾಯ್.
ಬಾಯ್ ಬಾಯ್. ತಣ್ಣಗಿರೋ ಗಾಳಿ ತಗೊಂಬಿಟ್ಟು ಹೋಗೋಣ ಗೈಸ್. ಒಳಗಡೆ ಅಂತೂ ತುಂಬಾ ಸೆಕೆ ಆಗ್ತಾಯಿದೆ ಸ್ನಾನ ಮಾಡಿದ್ದಕ್ಕೆ. ಸೊ ಆಚೆ ಕಡೆ ನಮ್ಮ ಚಂದ್ರನ್ ನೋಡಿ ಈ ಥರ ಕಾಣಿಸ್ತಾ ಇದೆ. ಝೂಮ್ ಹಾಕೋಣ ಚಂದ್ರಗೆ.
ಬೇಕು ಅಂದ್ರೆ ಸುಮ್ಮನಿರ್ಬೇಕು.
Bye bye guys, bye bye.
ಅಪ್ಪ.